ಗಾನ ಮುಗಿಸಿದ ಗಾನಗಾರುಡಿಗ ಪುಟ್ಟರಾಜರೇ, ನಿಮಗಿದು ನುಡಿ ನಮನ ಗೀತ ಗಾಯನ, ನಿಮಗಿದು ನುಡಿ ನಮನ ಗೀತಗಾಯನ. ಗದುಗಿನ ಮಠದಲ್ಲಿ ವರಸುವರ್ಯಾರು ಅಂದರ ಕಣ್ಣೀರು, ಪುಟ್ಟರಾಜರು ಕಾಣದಂಗ ಕಣ್ಮರೆಯಾದರು, ಕಣ್ಮರೆಯಾದರು. ಎಲ್ಲಿ ಮಾಯವಾದೆ ಗುರುವೇ, ಆ ಆ ಎಲ್ಲಿ ಮಾಯವಾದೆ ಗುರುವೆ ಅಂತರನಾಥರು, ಮರಳಿ ಮತ್ತೆ ಜನಶಿವ ನನ್ನ ಮನದ ದೇವರು, ಮರಳಿ ಮತ್ತೆ ಜನಶಿವ ನನ್ನ ಮನದ ದೇವರು, ಮನದ ದೇವರು. ಗದುಗಿನ ಮಠದಲ್ಲಿ ವರಸುವರ್ಯಾರು ಅಂದರ ಕಣ್ಣೀರು, ಪುಟ್ಟರಾಜರು ಕಾಣದಂಗ ಕಣ್ಮರೆಯಾದರು, ಪುಟ್ಟರಾಜರು ಕಾಣದಂಗ ಕಣ್ಮರೆಯಾದರು.
ಗದುಗಿನ ಲಕ್ಷಾಂತರ ಹೃದಯಗಳಿಗೆ ಕಣ್ಣಾಗಿರುವಂತಹ ದೈವ ಅಜ್ಜನವರು.
ಗದುಗಿನ ಮಠದಲ್ಲಿ ವರ
ಉತ್ತರ ಕರ್ನಾಟಕದ ಜಿಲ್ಲೆ ಜಿಲ್ಲೆಯಲ್ಲೂ ಇವತ್ತು ಅಜ್ಜನವರ ಶಿಷ್ಯನಿದ್ದಾರೆ. ಈ ವೇದಿಕೆಗೆ ಅಜ್ಜನ ಆಶೀರ್ವಾದ ಸಿಕ್ಕಿದೆ ಈ ಹಾಡಿನ ಮೂಲಕ. ಇದು ನಮ್ಮೆಲ್ಲರ ಈ ವೇದಿಕೆಯ ಈ ಕಾರ್ಯಕ್ರಮದ ಕೇಳುಗರ ವೀಕ್ಷಕರ ಪುಣ್ಯ.
ಆ.
ಹನುಮಂತ, thank you.